ಇವತ್ತು ನಾನು ಕೆಲವೊಂದು ಸಿಂಪ್ಟಮ್ಸ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವುಗಳಲ್ಲಿ ಒಂದು ಅಥವಾ ಎರಡು ಇದ್ರೂ ಕೂಡ ನೀವು ಹುಟ್ಟೋ ಮಗು ಗಂಡು ಮಗು ಅಂತ ನೀವು ಗ್ಯಾರಂಟಿಯಾಗಿ ಪ್ರಿಡಿಕ್ಟ್ ಮಾಡ್ಬೋದು. ಇದನ್ನು ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮೊದಲೇ ಸಲ ನೀವು ನನ್ನ ಚಾನಲಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ಅಥವಾ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಟಚ್ ಮಾಡಿ. ಇದರಿಂದ ನಾನು ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಸಿಗುತ್ತೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸಿಂಪ್ಟಮ್ಸ್ಗಳಲ್ಲಿ ಮೊದಲನೆಯದಾಗಿ ಮಾರ್ನಿಂಗ್ ಸಿಕ್ನೆಸ್.
ಹೊಟ್ಟೆಯಲ್ಲಿರೋ ಮಗು ಗಂಡು ಮಗು ಆಗಿದ್ರೆ ಮಾರ್ನಿಂಗ್ ಸಿಕ್ನೆಸ್ ಜಾಸ್ತಿ ಇರೋದಿಲ್ಲ. ಥ್ರೂಔಟ್ the pregnancy ನನಗೆ ಒಂದೇ ಒಂದು ಸಲ ಕೂಡ ವಾಮಿಟಿಂಗ್ ಆಗಿರಲಿಲ್ಲ. ನನಗಿರೋದು ಇಬ್ಬರು ಗಂಡು ಮಕ್ಕಳು. ಹೀಗಾಗಿ ಎರಡು ಪ್ರೆಗ್ನೆನ್ಸಿಯಲ್ಲೂ ಕೂಡ ಯಾವುದೇ ರೀತಿಯಿಂದ ನನಗೆ ಮಾರ್ನಿಂಗ್ ಸಿಕ್ನೆಸ್ ಇರಲಿಲ್ಲ, ವಾಮಿಟಿಂಗ್ ಕೂಡ ಇರಲಿಲ್ಲ. ಇದು ಒಂದು ಮೇನ್ ಸಿಂಪ್ಟಮ್ಸ್ ಅಂತ ನೀವು ತಿಳ್ಕೋಬೇಕು. ಕೆಲವರಿಗೆ ಗಂಡು ಮಗು ಆದ್ರೂ ಕೂಡ ಕೆಲವರಿಗೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಆದರೆ ಅದು 3 ಮಂತ್ಸ್ಗೆ ಸ್ಟಾಪ್ ಆಗಿಬಿಡುತ್ತೆ. ಅದೇ ಹೆಣ್ಣು ಮಗು ಆಗಿದ್ರೆ ಥ್ರೂಔಟ್ the pregnancy ನಿಮಗೆ ಅವಾಗವಾಗ ವಾಮಿಟಿಂಗ್ ಆಗ್ತಾ ಇದೆ ಅಂತ ಅಂದರೆ ಹೆಣ್ಣು ಮಗು ಆಗುತ್ತೆ. ಅಥವಾ ನಿಮಗೆ ಒಂದು 3 ಮಂತ್ಸ್ಗೆಲ್ಲ ಸ್ಟಾಪ್ ಆಗಿದೆ, ನೆಕ್ಸ್ಟ್ ಫೋರ್ತ್ ಮಂತಿಂದ ವಾಮಿಟಿಂಗ್ ಇಲ್ಲ ಅಂತ ಅಂದರೆ ನೀವು ಗಂಡು ಮಗು ಅಂತ ಅನ್ಕೋಬಹುದು. ಆದರೆ ನನಗೆ ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ಹೇಳಬೇಕು ಅಂತ ಅಂದರೆ ನನಗೆ ಮಾರ್ನಿಂಗ್ ಸಿಕ್ನೆಸ್ ಇರಲಿಲ್ಲ. ಆ್ಯಸ್ ಯೂಸ್ಯುವಲ್ ಆಗಿ ನಾನು ತುಂಬ ಆ್ಯಕ್ಟಿವ್ ಆಗಿ ನಾನು ಎಲ್ಲ ಮನೆ ಕೆಲಸನೂ ನಾನು ಮಾಡ್ತಾಯಿದ್ದೆ. ಹೀಗಾಗಿ ನನಗೆ ಯಾವುದೇ ಥರದ ಪ್ರಾಬ್ಲಮ್ ಇರಲಿಲ್ಲ. ಎರಡನೇದು ಬಂದು ಬೇಬಿ ಕಿಕ್ಸ್. ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ ಬೇಬಿ ಕಿಕ್ಸ್ ಬಂದು ಎರಡು ಸೈಡ್ ಇರುತ್ತೆ, ಲೆಫ್ಟ್ ಸೈಡು ರೈಟ್ ಸೈಡು ಎರಡು ಸೈಡ್ ಇರುತ್ತೆ. ಆದರೆ ಕಂಪೇರ್ ಮಾಡಿದಾಗ ನಮಗೆ ತುಂಬ ಬೇಬಿ ಕಿಕ್ಸ್ ಬಂದು ಲೆಫ್ಟ್ ಸೈಡ್ ಫೀಲ್ ಆಗ್ತಾ ಇದೆ ಅಂತ ಅಂದರೆ ಅದು ಖಂಡಿತವಾಗ್ಲೂ ನೀವು ಗಂಡು ಮಗು ಅಂತ ತಿಳ್ಕೊಬೋದು. ನಾನು ಕೂಡ ನನ್ನ ಎರಡು ಪ್ರೆಗ್ನೆನ್ಸಿಯಲ್ಲಿ ಕೂಡ ಲೆಫ್ಟ್ ಸೈಡು ಬೇಬಿ ಮೂಮೆಂಟು ಜಾಸ್ತಿ ಇತ್ತು. ಥರ್ಡ್ ಸಿಂಪ್ಟಮ್ಸ್ ಬಂದು ಟಮ್ಮಿ ಪೊಸಿಷನ್. ಹೊಟ್ಟೆಯ ಆಕಾರ ಬಂದು ಬಲೂನ್ ಥರ ಇರುತ್ತೆ. ಬಾಡಿ ವೇಟ್ಗಿಂತ ಹೊಟ್ಟೆಯ ಭಾಗ ಮಾತ್ರ ವೇಟ್ ಗೇನ್ ಆಗಿರುತ್ತೆ. ಇದು ಕೂಡ ಮೇನ್ ಸಿಂಪ್ಟಮ್ಸ್ ಅಂತ ತಿಳ್ಕೊಬೋದು. ಹೊಟ್ಟೆ ಅಗಲವಾಗಿ ಹರಡ್ಕೊಂಡಿರಲ್ಲ, ಬಲೂನ್ ಥರ ಉದ್ದ ಬಂದಿರುತ್ತೆ, ಆದರೆ ಹರಡ್ಕೊಂಡಿರಲ್ಲ. ಇದನ್ನು ಕೂಡ ನೀವು ಮೇನ್ ಆಗಿ ಅಬ್ಸರ್ವ್ ಮಾಡಿ ಯಾವ ಮಗು ಅಂತ ನೀವು ಪ್ರಿಡಿಕ್ಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ಸ್ವೆಲ್ಲಿಂಗ್ ಆಗೋದು. ಹೊಟ್ಟೆಯಲ್ಲಿರೋ ಮಗು ಗಂಡು ಮಗು ಆಗಿದ್ರೆ ಪ್ರೆಗ್ನೆಂಟ್ ಲೇಡಿದು ಕಾಲು ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಕಾಲು ತುಂಬಾ ಸ್ವೆಲ್ಲಿಂಗ್ ಬರುತ್ತೆ. ನನಗೆ ಎರಡೂ ಪ್ರೆಗ್ನೆನ್ಸಿಯಲ್ಲೂ ಕೂಡ ಕಾಲು ತುಂಬಾ ಸ್ವೆಲ್ಲಿಂಗ್ ಆಗ್ತಾ ಇತ್ತು. ನಾನು ಆ ಡಾಕ್ಟರ್ ಕನ್ಸಲ್ಟೇಷನ್ ನಾನು ಯಾವಾಗ ಹೋಗ್ತಾ ಇದ್ದೆ, ಅವಾಗೆಲ್ಲ ಕೇಳ್ತಾ ಇದ್ದೆ, ಡಾಕ್ಟರ್ ನನ್ನ ಕಾಲು ತುಂಬ ಸ್ವೆಲ್ ಆಗ್ತಾ ಇದೆ ಅಂತ. ಆಗ ಅವರು ಏನು ಸಜೆಸ್ಟ್ ಮಾಡ್ತಾ ಇದ್ರು, ಮಲಗುವಾಗ ರಾತ್ರಿ ಕಾಲು ಕೆಳಗಡೆ ದಿಂಬನ್ನು ಇಟ್ಕೊಂಡು ಮಲಗೋಕ್ಕೆ ಹೇಳ್ತಾ ಇದ್ರು. ಆ ರೀತಿ ಮಾಡಿದರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸ್ವೆಲ್ಲಿಂಗ್ ಅಂತ. ನಾನು ಅದೇ ರೀತಿ ಫಾಲೋ ಮಾಡ್ತಾ ಇದ್ದೆ. ಇದು ಕೂಡ ಮೇನ್ ಸಿಂಪ್ಟಮ್ಸ್ ಅಂತ ನೀವು ತಿಳ್ಕೊಬೋದು. ನೆಕ್ಸ್ಟ್ ಸಿಂಪ್ಟಮ್ಸ್ ಬಂದು ನಾವೆಲ್ ಬಟನ್. ಹೊಟ್ಟೆಯ ಹೊಕ್ಕಳ ಭಾಗ ಏನಿರುತ್ತೆ ಅದು ಸ್ವಲ್ಪ ಕ್ಯಾಪ್ ಥರ ಮುಂದೆ ಬಂದಿರುತ್ತೆ. ಈ ರೀತಿ ಮುಂದೆ ಬಂದರೆ ಅದನ್ನು ಗಂಡು ಮಗು ಅಂತ ನೀವು ಪ್ರಿಡಿಕ್ಟ್ ಮಾಡ್ಬೋದು. ಆದರೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಈ ಒಂದು ಸಿಂಪ್ಟಮ್ಸ್ ನನಗಿರಲಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನಾಗಿತ್ತು, ಹೊಕ್ಕಳ ಭಾಗ ಆ್ಯಸ್ ಯೂಶುವಲ್ ಯಾವ ರೀತಿಯಾಗಿ ಹೊಕ್ಕಳ ಸ್ವಲ್ಪ ಹಿಂದ್ಗಡೆ ಇರುತ್ತೆ ಅದೇ ರೀತಿ ಇತ್ತು. ಆದರೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಕ್ಯಾಪ್ ಥರ ಬಂದಿತ್ತು. ಸೊ ಇಬ್ಬರು ನನಗೆ ಗಂಡು ಮಕ್ಕಳೇ ಆಗಿರೋದ್ರಿಂದ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಹೊಕ್ಕಳ ಕ್ಯಾಪ್ ಥರ ಬಂದಿರಲಿಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕ್ಯಾಪ್ ಥರ ಮುಂದೆ ಬಂದಿತ್ತು. ನೆಕ್ಸ್ಟ್ ಸಿಂಪ್ಟಮ್ಸ್ ಬಂದು ಫುಡ್ ಕ್ರೇವಿಂಗ್. ಇದರಲ್ಲಿ ನಾನು ಮೆನ್ಷನ್ ಮಾಡಲೇಬೇಕು, ಯಾಕೆಂದರೆ ನನಗೆ ಇಬ್ಬರು ಗಂಡು ಮಕ್ಕಳೇ ಆಗಿರೋದ್ರಿಂದ ನನಗೆ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನಿಮಗೆ ತಿಳಿಸ್ಕೊಡೋಕ್ಕೆ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನಾಗಿತ್ತು, ನನಗೆ ತುಂಬ ಸ್ಪೈಸಿ ಫುಡ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನನಗೆ ಖಾರ ಖಾರವಾಗಿದ್ದೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಯಾವ ಸ್ವೀಟೇ ತಿಂದಿರಲಿಲ್ಲ. ಆ ರೀತಿಯಾಗಿ ನನಗೆ ಫುಡ್ ಕ್ರೇವಿಂಗ್ ಇತ್ತು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಆದರೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ತುಂಬ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಸ್ಪೈಸಿ ಫುಡ್ ತಿಂದದ್ದು ತುಂಬ ಕಮ್ಮಿ. ನಾನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಸ್ವೀಟ್ ತಿಂತಾ ಇದ್ದೆ.
ಬೇಕ್ರಿ ಸ್ವೀಟ್ಸ್ ತಿಂತಾ ಇದ್ದೆ.
ಅಥವಾ ಮನೇಲಿ ಮಾಡಿಕೊಂಡು ಸ್ವೀಟ್ ತಿಂತಾ ಇದ್ದೆ. ಅದರಲ್ಲಿ ನನಗೆ ಬಿಸ್ಕೆಟ್, ಅದರಲ್ಲೂ ಸ್ವೀಟ್ ಬಿಸ್ಕೆಟ್ಸು, ಚಾಕ್ಲೇಟ್ ಬಿಸ್ಕೆಟ್ಸು, ಈ ರೀತಿ ತುಂಬ ಸ್ವೀಟ್ ವೆರೈಟೀಸ್ ತುಂಬ ಇಷ್ಟ ಆಗ್ತಾ ಇತ್ತು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತುಂಬ ಸ್ಪೈಸಿ ಸಾಲ್ಟೆಡ್ ಫುಡ್ ತಿಂತಾ ಇದ್ದೆ.
ಅದಕ್ಕೆ ನಾನು ಪ್ರತಿ ವಿಡಿಯೋದಲ್ಲೂ ಇದನ್ನು ಹೇಳ್ತಾ ಇರ್ತೀನಿ, ಈಚ್ ಪ್ರೆಗ್ನೆನ್ಸಿ is different. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಜನ ವ್ಯೂವರ್ಸು ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ನೀವು ಹೇಳಿದಂಥ ಸಿಮ್ಟಮ್ಸು ತಪ್ಪಾಗಿದೆ, ಈ ರೀತಿಯಾಗಿ ಇರೋದಿಲ್ಲ ಅಂತ. ಅದಕ್ಕೆ ನಾನು ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಇಬ್ಬರೂ ಕೂಡ ಬಾಯ್ ಬೇಬೀಸೇ ನನಗೆ. ಆದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿರೋ ಸಿಮ್ಟಮ್ಸು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇರಲಿಲ್ಲ. ಹೀಗಾಗಿ ಪ್ರತಿ ವಿಡಿಯೋದಲ್ಲೂ ನಾನು ಇದನ್ನು ಕ್ಲಿಯರಾಗಿ ಮೆನ್ಷನ್ ಮಾಡ್ತಾ ಇರ್ತೀನಿ. Each pregnancy is different, ಪ್ರತಿ ಸಲನೂ ಸೇಮ್ ಥರ ಸಿಮ್ಟಮ್ಸ್ ಇರೋದಿಲ್ಲ ಅಂತ. ಅದಕ್ಕೇ ನಾನು ನಿಮಗೆ ಕ್ಲಿಯರಾಗಿ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಯಾವ ಥರ ಸಿಮ್ಟಮ್ಸ್ ಇತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿಯಾಗಿ ಸಿಮ್ಟಮ್ಸ್ ಇತ್ತು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ನಿಮಗೆ ಪ್ರಿಡಿಕ್ಟ್ ಮಾಡೋಕ್ಕೆ ಈಸಿ ಆಗತ್ತೆ, ಹಾಗೆ ಯಾವುದೇ ಥರದ ಕನ್ಫ್ಯೂಷನ್ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ.
ಸಿಂಪ್ಟಮ್ಸ್ ಒಂದು ಸ್ಲೀಪಿಂಗ್ ಪೊಸಿಷನ್. ನನಗೆ ಎರಡು ಪ್ರೆಗ್ನೆನ್ಸಿಯಲ್ಲೂ ಕೂಡ ಲೆಫ್ಟ್ ಸೈಡ್ ಮಲಗಿದಾಗ ತುಂಬ ಆರಾಮಾಗಿ ಅನ್ನಿಸ್ತಾ ಇತ್ತು. ಯಾವುದೇ ಮಗು ಆಗಲಿ ನಾವು ಲೆಫ್ಟ್ ಸೈಡೇ ಮಲಗಬೇಕು. ಆದರೆ ಲೆಫ್ಟ್ ಒಂದೇ ಸೈಡ್ ಮಲಗಿ ಮಲಗಿ ನನಗೆ ಫುಲ್ ಬಾಡಿ ಪೇನ್ ಬರ್ತಾಯಿತ್ತು. ಆಗ ನನಗೆ ರೈಟ್ ಸೈಡ್ ಮಲಗೋಣ ಅಂತ ಮಲಗಿದಾಗ ಹೊಟ್ಟೆಯಲ್ಲಿ ನೋವು ಬರ್ತಾ ಇತ್ತು, ಏನೋ ಚುಚ್ಚಿದ ಥರ ಆಗ್ತಾ ಇತ್ತು, ತುಂಬ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇತ್ತು. ಲೆಫ್ಟ್ ಸೈಡ್ ಮಲಗಿದಾಗ ತುಂಬ ಕಂಫರ್ಟೇಬಲ್ ಫೀಲ್ ಆಗ್ತಾ ಇತ್ತು. ಸೊ ಇದು ಕೂಡ ಮೇನ್ ಸಿಂಪ್ಟಮ್ಸ್ ಅಂತ ನೀವು ತಿಳ್ಕೊಬೋದು. ನೆಕ್ಸ್ಟ್ ಸಿಂಪ್ಟಮ್ಸ್ ಬಂದು ಬ್ರೆಸ್ಟ್ ಸೈಜ್. ಲೆಫ್ಟ್ ಮತ್ತು ರೈಟ್ ಕಂಪೇರ್ ಮಾಡಿ ನೋಡಿದಾಗ ರೈಟ್ ಸೈಡ್ ಬ್ರೆಸ್ಟ್ ಸ್ವಲ್ಪ ಸೈಜಲ್ಲಿ ಜಾಸ್ತಿ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಹುಟ್ಟೋ ಮಗು ಗಂಡು ಮಗು ಅಂತ ನೀವು ಪ್ರೆಡಿಕ್ಟ್ ಮಾಡ್ಬೋದು. ಸೊ ಕೊನೆಯದಾಗಿ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಈ ಮಗು ಯಾವುದೇ ಆಗಲಿ, ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ, ಯಾವುದೇ ರೀತಿಯ ತಾರತಮ್ಯ ಇಲ್ಲ. ಆದರೆ ತಾಯಿ ಆಗ್ತಾ ಇರೋರಿಗೆ ಕುತೂಹಲ ಇದ್ದೇ ಇರುತ್ತೆ, ಹುಟ್ಟೋ ಮಗು ಯಾವ ಮಗು ಹುಟ್ಟಬಹುದು ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಎಲ್ಲ ಸಿಂಪ್ಟಮ್ಸ್ಗಳನ್ನು ನೀವು ಅಬ್ಸರ್ವ್ ಮಾಡಿ ಹುಟ್ಟೋ ಮಗು ಯಾವುದು ಅಂತ ನೀವು ಪ್ರೆಡಿಕ್ಟ್ ಮಾಡ್ಬೋದು. ಪ್ರೆಗ್ನೆಂಟ್ ಇರೋ ಲೇಡೀಸ್ಗೆ ಒಂದು ಕಿವಿ ಮಾತು ಏನು ಅಂತ ಅಂದರೆ, ಸೇಫ್ ಆಗಿರಿ, ಹೆಲ್ದಿ ಆಗಿರಿ, ಒಳ್ಳೆ ಫುಡ್ ತಿನ್ನಿ, ಹೆಲ್ದಿ ಫುಡ್ ತಿನ್ನಿ.
ರಂಜಿತಾ ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ತುಂಬ ಜನ ಇಲ್ಲಿ ಕ್ಯೂರಿಯಾಸಿಟಿ ಇರೋ ಕ್ವಶನ್ ಅಂತಲೇ ಹೇಳ್ಬೋದು. ಇದು ಬೇಬಿ ಬಾಯ್ ಮತ್ತು ಬೇಬಿ ಗರ್ಲಲ್ಲಿ ಯಾವ ಥರ ಸಿಮ್ಟಮ್ಸ್ ಇರುತ್ತೆ ಅನ್ನೋದು ತುಂಬ ಜನಕ್ಕೆ ಒಂಥರ ಕುತೂಹಲನೂ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ.
ನೀವೆಷ್ಟು ಖುಷಿ ಖುಷಿಯಾಗಿರ್ತೀರೋ ನಿಮ್ಮೊಳಗಿರೋ ಮಗುವಿಗೆ ಅದು ಅಷ್ಟೇ ಒಳ್ಳೆಯದು.
ಸೊ ನನಗೆ ಈ ಥರ ಸಿಮ್ಟಮ್ಸ್ ಆಗ್ತಾ ಇದೆ, ಸೊ ಹಂಗಾರೆ ಬೇಬಿ ಗರ್ಲ್.
ಮಗುವಿನ ಬೆಳವಣಿಗೆಗೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ವರಿ ಮಾಡಿಕೊಂಡು ಸ್ಟ್ರೆಸ್ಸಲ್ಲಿದ್ದರೆ ಮಗುಗೆ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹೀಗಾಗಿ ನೀವು ಯಾವಾಗಲೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ. ನೀವು ಕೆಲವೊಂದು ಆ್ಯಕ್ಟಿವಿಟೀಸಲ್ಲಿ ನಿಮ್ಮನ್ನ ಇನ್ವಾಲ್ವ್ ಮಾಡ್ಕೊಳ್ಳಿ. ಚೆನ್ನಾಗಿರಿ. All the best.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.